ಮಡೇನೂರು ಮನುಗೆ ಮನೋವ್ಯಾಧಿಯೇ? ಕುಲದಲ್ಲಿ ಕೀಳಲ್ಲ, ಆದರೆ ಬುದ್ಧಿಯಲ್ಲಿ ಕೀಳು.
ಖಾಸಗಿ ವಿಡಿಯೋ ಮಾಡಿಕೊಂಡು ಆ ವಿಕೃತಿ ಮೆರೆದ್ರೂ ಕೂಡ, ಇಷ್ಟಾದ್ರೂ ಕೂಡ ನಾನು ಕಂಪ್ಲೇಂಟ್ ನಿಮ್ಗಳ ಪ್ರಕಾರ ಕೊಡಬಾರ್ದಾಗಿತ್ತು.
ಇವನ ಕಾಲೆಳೆಯೋದಕ್ಕೆ ಬಂದ ಹೀರೋಗಳು ಯಾರು ಗೊತ್ತಾ? ಇದು ಪಟಿಂಗನೊಬ್ಬನ ಪಲ್ಲಂಗ ಪುರಾಣ. ಮಡೇನೂರು ಮನು ಈಗಷ್ಟೇ ರಿಲೀಸ್ ಆಗಿರೋ ಕುಲದಲ್ಲಿ ಕೀಳು ಯಾವುದೋ ಸಿನಿಮಾದ ನಾಯಕ ನಟ. ಇನ್ನು ಹಿಂದೆ ಹೋದ್ರೆ ಕಾಮಿಡಿ ಕಿಲಾಡಿಗಳು ಸೀಸನ್ 2ರ ವಿನ್ನರ್ ಕೂಡ ಹೌದು. ಆದ್ರೆ ಈಗ ಸುದ್ದಿ ಆಗ್ತಿರೋದು ಮಾತ್ರ ರೇಪ್ ಕೇಸ್ನಲ್ಲಿ. ಅದೇ ಕಾಮಿಡಿ ಕಿಲಾಡಿಯಲ್ಲಿ ಅಭಿನಯಿಸ್ತಾ ಇದ್ದ ಮಿಂಚು ಅನ್ನೋ ನಟಿ ಈಗ ಮನು ಮೇಲೆ ಅತ್ಯಾಚಾರದ ಕೇಸ್ ದಾಖಲು ಮಾಡಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಮಡೇನೂರು ಮನು ಅಭಿನಯದ ಸಿನಿಮಾ ಬಿಡುಗಡೆ ಆಗೋ ಹಿಂದಿನ ದಿನವೇ ಈ ದೂರು ಕೊಡೋದಕ್ಕೆ ಕಾರಣ ಏನು ಅನ್ನೋ ಪ್ರಶ್ನೆ ಹುಟ್ಕೊಂಡಿರೋ ಹಿನ್ನೆಲೆಯಲ್ಲಿ ಅರೆಸ್ಟ್ ಆಗೋ ಮೊದಲು ಮನು ಕೂಡ ಒಂದು ವಿಡಿಯೋ ಮಾಡಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದನ್ನು ನೀವು ಗಮನಿಸಿರಬಹುದು.
ಎಲ್ರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಎಲ್ಲ ಗೊತ್ತು. ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀನಿ, ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ. ಹಿಂಗ್ ಹಿಂಗೆ ನಾನು ಸುಮ್ಮನೆ ಇದ್ರು ಬೇರೆಯವ್ರು ಬಿಡ್ತಿಲ್ಲ, ಹಿಂಗ್ ಮಾಡಿಸ್ತಾರೆ, ಕೆಲವೆಲ್ಲ ಮಾಡು, ಈ ತರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ. ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ ಬಿಟ್ಟಿದ್ದಾಳೆ, ಓಕೆನಾ? ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ, ಟೋಟಲ್ ಇಬ್ರು ಹೀರೋಗಳು, ಒಬ್ರು ಲೇಡಿ ಡಾನು. ಅವ್ರು ಯಾರು ಅಂತಾನು ಹೇಳ್ತೀನಿ, ಅವ್ರು ಯಾರು ಅಂತ.
ಇದನ್ನ ನೋಡಿದ್ಮೇಲಂತೂ ಮನೆ ಮುಂದೆ ಬೃಂದಾವನ, ಆದ್ರೆ ಮನೆ ಮಾತ್ರ ಪಬ್ಲಿಕ್ ಟಾಯ್ಲೆಟ್ ಅನ್ನೋ ಹಾಗಾಗಿದೆ ಈತನ ಕಾಮುಕತೆ. ಒಬ್ಬ ಸಂತ್ರಸ್ತೆ ತನಗಾಗಿರೋ ಅನ್ಯಾಯದ ಬಗ್ಗೆ ದೂರು ಕೊಟ್ರೆ ಈ ಮನು ಅನ್ನೋ ಅಪಾಪೋಲಿ ಇದೆಲ್ಲ ಷಡ್ಯಂತ್ರ, ಇಬ್ರು ಹೀರೋಗಳು ನನ್ನನ್ನ ತುಳಿಯೋದಕ್ಕೆ ಹೀಗ್ ಮಾಡಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾನೆ. ಒಂದ್ ರೀತಿಯಲ್ಲಿ ನೋಡಿದ್ರೆ ಇದು ಕಾಮಿಡಿ ಕಿಲಾಡಿಯ ಚಿಲ್ಲರೆ ಕಾಮಿಡಿಗಿಂತ ಚೀಪ್ ಕಾಮಿಡಿ ಆಗಿದೆ. ಬಹುಶಃ ಈ ಮನು ತನ್ನನ್ನ ತಾನು ಯಶ್ಗಿಂತ ದೊಡ್ಡ ಸ್ಟಾರ್ ಅಂದ್ಕೊಂಡಿದ್ದಾನೋ ಏನೋ ಗೊತ್ತಿಲ್ಲ.
ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ ಬಿಟ್ಟಿದ್ದಾಳೆ, ಓಕೆನಾ? ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ, ಟೋಟಲ್ ಇಬ್ರು ಹೀರೋಗಳು, ಒಬ್ರು ಲೇಡಿ ಡಾನು. ಅವ್ರು ಯಾರು ಅಂತಾನು ಹೇಳ್ತೀನಿ, ಅವ್ರು ಯಾರು ಅಂತ. ಅವ್ರ ಮೂರ್ ಜನ ಜೊತೆ ಒಂದಿಷ್ಟು ಒಂದ್ 10-12 ಜನ ಒಟ್ಟಲ್ಲಿ ನನ್ನ ಸಾವು ಬಯಸ್ತಿದ್ರಂತೆ ಮೊನ್ನೆ. ಅವನು ಇವ್ರು ಸಾಯಬಾರ್ದು, ಅವನಾರು ಸಾಯಬಾರ್ದು, ಆ ತರದ ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ. ಗೊತ್ತಿಲ್ಲ ನಾನು ಯಾರಿಗೆ ಏನ್ ಮಾಡಿದೀನಿ ಅನ್ನೋದು ಗೊತ್ತಿಲ್ಲ. ನಂದಾತು, ನನ್ನ ಪಾಡಿಗೆ ಕೆಲಸ ಆಯ್ತು, ಕೆಲಸ ಇಲ್ಲ ಅಂದ್ರೆ ಊರಲ್ಲಿ ಜಮೀನ್ ಕೆಲಸ ಆಯ್ತು ಅಷ್ಟೇ. ನಾನು ಇನ್ನೇನ್ ನಾನು ತಲೆ ಕೆಡಿಸ್ಕೊಂಡಿಲ್ಲ.
ಇವನ ಸಿನಿಮಾ ರಿಲೀಸ್ ಆದ್ರೆ ಕನ್ನಡ ಚಿತ್ರರಂಗವೇ ಅಲ್ಲೋಲ ಕಲ್ಲೋಲವಾಗಿ ಹೋಗುತ್ತೆ. ಈಗಾಗಲೇ ಇಲ್ಲಿ ಎಸ್ಟಾಬ್ಲಿಷ್ ಆಗಿರೋ ಹೀರೋಗಳೆಲ್ಲ ಪತರುಗುಟ್ಟಿ ಹೋಗ್ತಾರೆ. ಹಾಗಾಗಿ ಒಬ್ಬ ಹುಡುಗಿಯನ್ನ ಮುಂದಿಟ್ಕೊಂಡು ಹೀರೋಗಳು ಈತನನ್ನ ತುಳಿಯೋದಕ್ಕೆ ನೋಡ್ತಾ ಇದ್ದಾರಂತೆ. ಎಂತಹ ಕಾಮಿಡಿ ಅಲ್ವಾ? ಇವನು ಕಾಮಿಡಿ ಕಿಲಾಡಿ ಇರಬಹುದು, ಆದ್ರೆ ಇಂತಹ ಸೀರಿಯಸ್ ಟೈಮಲ್ಲಿ ಕಾಮಿಡಿ ಮಾಡಿದ್ರೆ ಅದು ಪಂಚ್ ಆಗೋದಿಲ್ಲ ಅನ್ನೋದಾದ್ರೂ ಅರ್ಥ ಆಗೋದ್ ಬೇಡ್ವಾ ಈ ಮೂರ್ಖನಿಗೆ? ಎಷ್ಟಕ್ಕೂ ಈತನ ಸಿನಿಮಾ ರಿಲೀಸ್ ಆಗಿ 3 ಮತ್ತೊಂದು ದಿನ ಥಿಯೇಟರ್ನಲ್ಲಿ ಉಳ್ಕೊಂಡ್ರೆ ಅದು ಡೈರೆಕ್ಟರ್ ಪುಣ್ಯ, ನಿರ್ಮಾಪಕರ ಅದೃಷ್ಟ. ಮಡೆನೂರು ಮನು ಒಬ್ಬ ದೊಡ್ಡ ಸ್ಟಾರ್ ಅಂತ ಯಾವ ಪ್ರೇಕ್ಷಕನೂ ಚಿತ್ರಮಂದಿರಕ್ಕೆ ಬರೋದಿಲ್ಲ. ಇವನ ಕಾಮಿಡಿ ಕಿಲಾಡಿ ಸೀಸನ್ ಮುಗಿದು ಯಾವುದೋ ಕಾಲ ಆಗಿದೆ. ಕಾಮಿಡಿ ಕಿಲಾಡಿ ಟಿವಿ ಪ್ರೋಗ್ರಾಂ ನೋಡಿದ್ದ ಜನರೇ ಈತನನ್ನ ಮರ್ತೇ ಬಿಟ್ಟಿದ್ದಾರೆ. ಇನ್ನು ಇವನು ಇಂಡಸ್ಟ್ರಿಗೆ ಬಂದ್ರೆ ನಮ್ಮ ಅವಕಾಶ ಕಿತ್ಕೋತಾನೆ ಅಂತ ಇವನ ಕಾಲೆಳೆಯೋದಕ್ಕೆ ಬಂದ ಆ ಇಬ್ಬರು ಹೀರೋಗಳಾದ್ರೂ ಯಾರಪ್ಪ? ಅವರು ಇನ್ನೆಷ್ಟು ಬರ್ಗೆಟ್ ಹೋಗಿರ್ಬೇಕು. ಮನು ಕೊಡ್ತಾ ಇರೋ ಬಿಲ್ಡಪ್ ನೋಡಿದ್ರೆ ದರ್ಶನ್ ಅಥವಾ ಸುದೀಪ್ ಇದ್ರೂ ಇರಬಹುದು ಅನ್ಸಿದ್ರೂ ಆಶ್ಚರ್ಯ ಇಲ್ಲ. ಪಾಪ ಮನು ಸಿನಿಮಾ ರಿಲೀಸ್ ಆಗ್ಬಿಟ್ರೆ ನಾಳೆಯಿಂದ ಈ ಸೂಪರ್ ಸ್ಟಾರ್ಗಳು ಕೆಲಸ ಇಲ್ಲದೆ ಮನೇಲಿ ಕೂರ್ಬೇಕಾಗುತ್ತೋ ಏನೋ. ಛೇ, ಮನುಷ್ಯನಿಗೆ ಭ್ರಮೆ ಇರುತ್ತೆ, ಆದ್ರೆ ಮನುಗಿರೋ ಭ್ರಮೆಯ ಲೆವೆಲ್ಲೇ ಬೇರೆ. ಆಯ್ತು, ದರ್ಶನ್, ಸುದೀಪ್, ಯಶ್ ವಿಚಾರ ಇಲ್ಲಿ ಬೇಡ. ಇವನ ಸುತ್ತಮುತ್ತ ಇರೋ ಹೀರೋಗಳನ್ನೇ ನೋಡೋದಾದ್ರೆ ಇವನನ್ನ ತುಳಿಯೋದಕ್ಕೆ ನೋಡ್ತಾ ಇರೋ ಹೀರೋಗಳು ಯಾರಿರಬಹುದು? ಕಾಮಿಡಿ ಕಿಲಾಡಿಗಳು ನಿರೂಪಕನಾಗಿರೋ ಮಾಸ್ಟರ್ ಆನಂದ್ ಇರಬಹುದಾ? ಯಾಕೆಂದ್ರೆ ಇವರು ಬಾಲನಟನಾಗಿ ಮಿಂಚಿ ಆಮೇಲೆ ಹೀರೋ ಆಗೋದಕ್ಕೆ ಹೋಗಿ ಪ್ರಥಮ, ದ್ವಿತೀಯ, ತೃತೀಯ ಚುಂಬನಂ ದಂತಭಗ್ನಂ ದುರಂತಕ್ಕೊಳಗಾದವರು. ಇನ್ನು ಇವರನ್ನ ಬಿಟ್ರೆ ಇಲ್ಲಿರೋ ಮತ್ತೊಬ್ಬ ಹೀರೋ ಅಂದ್ರೆ ಹೀರೋಗಿರಿಯಿಂದ ಆಲ್ಮೋಸ್ಟ್ ರಿಟೈರ್ಡ್ ಆಗಿರುವಂತಹ ಜಗ್ಗೇಶ್ ಇರಬಹುದಾ? ಇವರು ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದ ಜಡ್ಜ್ ಆಗಿರೋದ್ರಿಂದ ಇವರ ಮೇಲೂ ಅನುಮಾನ ಪಡಬೇಕಾ ಬೇಡವಾ ಅನ್ನೋದನ್ನ ಮನು ಕ್ಲಿಯರ್ ಮಾಡಬೇಕು.
ಇದ್ರಿಂದ ಯಾರ್ಯಾರಿದ್ದಾರೆ, ಯಾರ್ಯಾರು ಸಿನಿಮಾ ನಿಲ್ಲಿಸ್ಬೇಕು ಅಂತ ಓಡಾಡ್ತಿದ್ದಾರೆ, ಯಾರ್ಯಾರು ಈ ಸಿನಿಮಾ ಪ್ರಮೋಷನ್ಗಳನ್ನೆಲ್ಲ ನೋಡಿ ಒಂದೂವರೆ ತಿಂಗಳ ಮೇಲೆ ಯಾರ್ಯಾರು ನನಗೆ ಬೆದರಿಕೆ ಹಾಕಿದ್ದಾರೆ, ಪ್ರತಿ ಒಂದು ಪ್ರೂಫ್ ಸಮೇತ ಬರ್ತೀನಿ. ಆಮೇಲೆ ಏನೇನು ಹೇಳಿಕೆ ಕೊಟ್ಟಿದ್ದಾರೆ, ಅಲ್ಲಿ ಏನೇನು ಬಂದಿದೆ ಪ್ರತಿಯೊಂದು ನಾನು ಕೂಡ ನನ್ನ ಹತ್ರನೂ ಒಂದಿಷ್ಟು ಕೊಡ್ತೀನಿ ಸಾಕ್ಷಿನ.
ಹೀಗೆ ಒಬ್ಬ ಹೆಣ್ಣನ್ನ ನಂಬಿಸಿ ಮೋಸ ಮಾಡಿದ್ದಾನೆ ಅನ್ನೋ ವಿಷಯವನ್ನ ಪಕ್ಕಕ್ಕಿಟ್ಟು ಯಾರೋ ಇಬ್ರು ಹೀರೋಗಳು ತನ್ನನ್ನ ತುಳಿತಿದ್ದಾರೆ ಅಂತ ಹೇಳಿ ಜನರನ್ನ ನಂಬಿಸೋದಕ್ಕೆ ಪ್ರಯತ್ನ ಮಾಡ್ತಿರೋ ಈ ಮುಠಾಳ ಆ ಮಿಂಚು ಎನ್ನುವ ಅಸಹಾಯಕ ಹುಡುಗಿನ ನಂಬಿಸದೇ ಇರೋದಕ್ಕೆ ಸಾಧ್ಯನಾ?
ರೇಪ್ ಆಗಿರೋದಕ್ಕೆ ಭಾಳ ಕೊಟ್ಟಿದ್ದೀನಿ, ಓಕೆನಾ? ರೇಪ್ ಅಂತಲ್ಲ, ಅವಳ ಜೊತೆ ಸೇರಿದ್ದೀನಿ ಅಂತ ಭಾಳ ಕೊಟ್ಟಿದ್ದೀನಿ. ಇಬ್ಬರು ಚೆನ್ನಾಗಿದ್ದೀವಿ, ಚೆನ್ನಾಗಿ ಜರ್ನಿ ಮಾಡಿದ್ದೀವಿ. 3 ವರ್ಷ ಗಂಟೆ ಏನು ಕಕ್ಕ ತಿಂತ ಇದ್ರ ಅಂತಾರೆ ಇವತ್ತು ಪೊಲೀಸ್ನವ್ರು ಫೋನ್ ಮಾಡಿದರೆ. ಮಿಂಚು ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ 1000 ಕಾಟ ಕೊಡ್ತೀನಿ, 1000 ಜಗಳ ಆಡ್ತೀನಿ, ಅವಳ ಜೊತೆ ಸೇರ್ತೀನೋ ಬಿಡ್ತೀನೋ ಮನೆಗೆ ಹೋಗ್ತೀನೋ ಅದು ನನ್ನ ಇಷ್ಟ. ಒಬ್ಬ ಕುಡ್ಕೊಂಡ್ ಗಂಡ ಅಂತ ಅವಳು ಹೆಂಗಾರ ಬಿಡಲಿ, ನಾನು ಇಷ್ಟ ಬಂದಾಗ ಬರ್ತೀನಿ, ಇಷ್ಟ ಬಂದಾಗ ಫೋನ್ ಮಾಡ್ತೀನಿ, ಇವಳೇ ನನ್ನ ಹೆಂಡ್ತಿ ಹೋಗಿ. ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕಾದ್ರೆ ರೇಪು ಅಲ್ಲ, ಭಾಳ ಹಾಳು ಮಾಡ್ಯದಂತಲ್ಲ, ನನ್ನ ಗಂಡ ಅಂತಲೇ ಕೊಡಬೇಕು. ನಾನು ಇವಳು ಹೆಂಡ್ತಿ ಅಂತ ಸ್ವೀಕರಿಸ್ತೀನಿ. ಮೀಡಿಯಾ ಮುಂದೆ ಹೇಳ್ತೀನಿ ನನಗೆ, ನನ್ನ ಹೆಂಡ್ತಿ ಅಪ್ಪ.
ಇನ್ನು ಈತನನ್ನ ತುಳಿಯೋದಕ್ಕೆ ಒಬ್ಬ ಲೇಡಿ ಡಾನ್ ಕೂಡ ಪ್ರಯತ್ನ ಮಾಡ್ತಿದ್ದಾಳೆ ಅಂತ ಮನು ಆರೋಪ ಮಾಡಿದ್ದಾನೆ. ಈತನ ಸುತ್ತ ಇರೋರಿಗೆ ಈ ಲೇಡಿ ಡಾನ್ ಕಾಮಿಡಿ ಕಿಲಾಡಿ ನಯನ ಇರಬಹುದಾ ಅನ್ನೋ ಡೌಟ್ ಬಂದ್ರೆ ಕೆಲವರಂತೂ ಜಡ್ಜ್ ಆಗಿರೋ ಹಿರಿಯ ನಟಿ ಶ್ರುತಿ ಮೇಲೂ ಅನುಮಾನ ಪಡ್ತಿದ್ದಾರೆ. ಇದೀಗ ಮಿಂಚು ಅನ್ನೋ ನಟಿಯನ್ನ ಮುಂದಿಟ್ಕೊಂಡು ಮನುವನ್ನ ತುಳಿಯೋದಕ್ಕೆ ನೋಡ್ತಾ ಇರೋ ಆ ಇಬ್ಬರು ಹೀರೋಗಳು ಹಾಗೂ ಲೇಡಿ ಡಾನ್ಗಳು ಯಾರು ಅಂತ ಮನು ಬೇಗ ಹೇಳಿದ್ರೆ ಈ ಗೊಂದಲಗಳಿಗೆ ತೆರೆ ಬೀಳುತ್ತೆ. ಈತನ ಸಿನಿಮಾ ರಿಲೀಸ್ ಆಗೋ ಹಿಂದಿನ ದಿನವೇ ದೂರು ಕೊಡೋದಕ್ಕೆ ದುರುದ್ದೇಶ ಇದೆ ಅನ್ನೋದು ಈತನ ವಾದ. ಆದ್ರೆ ಈತನಿಗೆ ಬುದ್ಧಿ ಕಲಿಸೋದಕ್ಕೆ ಇದೇ ಸರಿಯಾದ ಸಮಯ ಅಂತ ಶೋಷಣೆಗೆ ಒಳಗಾದಂತಹ ಮಿಂಚು ಯೋಚನೆ ಮಾಡಿದ್ರೂ ಅದರಲ್ಲಿ ತಪ್ಪೇನು ಅನ್ನೋ ಪ್ರಶ್ನೆಯೂ ಈಗ ಕೇಳಿ ಬರ್ತಾ ಇದೆ.
ಬಂದು ಸ್ಕಾಚ್ ಹಿಡ್ಕೊ ಬಂದು ಬಲವಂತವಾಗಿ ಬಾಗ್ಲು ತಗ್ಸಿ ಮೂಗಿಡ್ದು ಒಂದು ಎಣ್ಣೆ ಕುಡಿಸ್ಬಿಟ್ಟು ಲೈಂಗಿಕ ದೌರ್ಜನ್ಯನ ನಡೆಸಿ ಖಾಸಗಿ ವಿಡಿಯೋ ಅದನ್ನೆಲ್ಲ ಮಾಡ್ಕೊಂಡು ಅತ್ಯಾಚಾರ ಮಾಡಿ ತಾಳಿ ಕಟ್ಟಿದ್ರೆ ಇದಕ್ಕೆ ಯಾವ ಬೆಲೆ ಇದೆ? ಪ್ಲೇ ಗ್ರೌಂಡ್ ಅಲ್ಲ, ನೀನ್ ಬಂದು ಆಟ ಆಡ್ಕೊಂಡು ಹೋಗಕ್ಕೆ ಏನ್ ಅನ್ಕೊಂಡಿದ್ಯಾ?
ಆರೋಪದ ಪ್ರಕಾರ ಈತ ಶಿವಮೊಗ್ಗದ ಲಾಡ್ಜ್ನಲ್ಲಿ ಮೊದಲ ಬಾರಿಗೆ ಅತ್ಯಾಚಾರ ಮಾಡುವಾಗ ಸಮಯ ನೋಡ್ಲಿಲ್ಲ. ಆ ನಂತರವೂ ನಿರಂತರವಾಗಿ ಆಕೆಯನ್ನ ಬಳಸಿಕೊಳ್ಳುವಾಗ ಕೊನೆಗೆ ಕಳೆದ ವಾರ ಆಕೆ ಹುಷಾರಿಲ್ಲದೆ ಮಲಗಿದ್ದಾಗ್ಲೂ ಬಂದು ಬಲವಂತವಾಗಿ ಮದ್ಯ ಕುಡಿಸಿ ಲೈಂಗಿಕ ದೌರ್ಜನ್ಯ ಮಾಡುವಾಗ್ಲೂ ಸಮಯ ನೋಡಿಲ್ಲ ಅಂದ್ಮೇಲೆ ಈತನ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಮಾತ್ರ ಮುಹೂರ್ತ ಘಳಿಗೆ ನೋಡ್ತಾ ಕೂರ್ಬೇಕಾ? ಒಬ್ಬ ಅಸಹಾಯಕ ಹುಡುಗಿಯನ್ನ ಬಳಸ್ಕೊಳ್ಳುವಾಗ ಈತ ತನಗೊಬ್ಳು ಹೆಂಡತಿ ಇದ್ದಾಳೆ, ಮಗನೂ ಇದಾನೆ ಅಂತ ಯೋಚನೆ ಮಾಡದೇ ಇರುವಾಗ ಈತನ ವಿರುದ್ಧ ದೂರು ಕೊಡೋದಕ್ಕೆ ಮಾತ್ರ ಇವನ ಸಿನಿಮಾ ರಿಲೀಸ್ ಡೇಟ್ ನೋಡ್ಕೊಂಡು ದೂರು ಕೊಡೋದಕ್ಕೆ ಕಾಯ್ಕೊಂಡು ಕೂತಿರ್ಬೇಕಾಗಿತ್ತ. ಇಷ್ಟು ದಿನಗಳಲ್ಲಿ ಈತನ ಸಿನಿಮಾ ಪ್ರಚಾರದ ತಂತ್ರಗಳನ್ನ ನೋಡಿದಾಗ್ಲೇ ಈತ ಪ್ರಚಾರಕ್ಕಾಗಿ ಏನ್ ಬೇಕಾದ್ರೂ ಮಾಡೋ ವ್ಯಕ್ತಿ ಅನ್ನೋದು ಗೊತ್ತಾಗುತ್ತೆ. ಇದೇ ಕಾರಣಕ್ಕೆ ತನ್ನ ಮೇಲೆ ಬಂದಿರೋ ಈ ರೇಪ್ ಕೇಸನ್ನು ಕೂಡ ಯಾರೋ ಇಬ್ರು ಹೀರೋಗಳ ಹೆಗಲ ಮೇಲೆ ಹಾಕಿ ಇದರಲ್ಲೂ ಪ್ರಚಾರ ಪಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ದಾನೆ. ಇವನ ಮೇಲೆ ದೂರನ್ನ ನೀಡಿರೋ ನಟಿಯ ಹೇಳಿಕೆಯ ಜೊತೆಗೆ ಸಾಕಷ್ಟು ಆಡಿಯೋ ವಿಡಿಯೋ ಸಾಕ್ಷಿಗಳು ಇರುವಾಗ ಈ ಮನು ತಾನು ಮಹಾಸಾಚ ಅನ್ನೋ ಹಾಗೆ ಬಿಲ್ಡಪ್ ಕೊಡ್ತಿರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಮೊದಲನೇ ಹೆಂಡತಿ ಇರುವಾಗಲೇ ಇನ್ನೊಬ್ಬಳನ್ನ ಇಟ್ಕೊಳ್ಳೋದೇ ಗಂಡಸ್ತನ ಅಂದ್ಕೊಂಡಿರೋ ಈತ ಹೆಂಡತಿಗೆ ಹೊಡೆಯೋದು ಗಂಡನ ಹಕ್ಕು ಅಂತ ಬೇರೆ ಪ್ರತಿಪಾದಿಸ್ತಾನೆ. ಇಷ್ಟಕ್ಕೂ ಈತನಿಗೆ ಯಾವ ಮಟ್ಟದ ಗಂಡಸ್ತನದ ವ್ಯಾಧಿ ತುಂಬಿಕೊಂಡಿದೆ ಅಂದ್ರೆ, ನಾನು ಇಟ್ಕೊಳ್ಳೋದು ಕೂಡ ಮಿಂಚು ಭಾಗ್ಯ, ಅವಳಿಗೆ ಅದೇ ನಾನು ಮಾಡೋ ದೊಡ್ಡ ಉಪಕಾರ ಅನ್ನೋ ಅಹಂಕಾರ ನೆತ್ತಿ ಮೇಲೆ ಕುಣಿತಾ ಇದೆ. ಆಕೆ ಇವನು ಹೇಳಿದ ಹಾಗೆ ಕೇಳ್ಕೊಂಡು ಬಿದ್ದಿರ್ಬೇಕು, ದುಡಿದ ಹಣವೆಲ್ಲ ತಂದು ಈತನ ಕೈಗೆ ಕೊಡಬೇಕು, ಮದುವೆ ಆದ್ರೂ ಆಗದೇ ಇದ್ರೂ ಜೀವನ ಪೂರ್ತಿ ಇವನ ಸೇವೆ ಮಾಡ್ಕೊಂಡಿರ್ಬೇಕು ಅನ್ನೋದು ಈ ಮಡೇನೂರು ಮನು ಅನ್ನೋನ ವಿಕೃತ ಮನೋವ್ಯಾಧಿ.
ಅವಳೇನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕಾದ್ರೆ ರೇಪು ಅಲ್ಲ, ಭಾಳ ಹಾಳು ಮಾಡ್ಯದಂತಲ್ಲ, ನನ್ನ ಗಂಡ ಅಂತಲೇ ಕೊಡಬೇಕು. ನಾನು ಇವಳು ಹೆಂಡತಿ ಅಂತ ಸ್ವೀಕರಿಸ್ತೀನಿ. ಮೀಡಿಯಾ ಮುಂದೆ ಹೇಳ್ತೀನಿ ನನಗೆ, ನನ್ನ ಹೆಂಡತಿ ಅಪ್ಪ ಅಷ್ಟೇ. ನಾನು ಹೆಂಡತಿ, ಇಷ್ಟ ಬಂದಂಗೆ ಹೋಯ್ತೀನಿ, ಇಷ್ಟ ಬಂದಂಗೆ ಬರ್ತೀನಿ. ಅವಳ ಗಂಡನ ಹೋಲಿಸ್ಕೊಳ್ಳೋದು ಅವಳ ಜವಾಬ್ದಾರಿಕೆ, ನನಗೆ ಗೊತ್ತಿಲ್ಲ ಅಷ್ಟೇ. ನನ್ನ ಹೆಂಡತಿ ಕಣ ನೀನು, ಹೋಗಿ ಏನು ಕುಂಕುಮ ಹಚ್ಬೇಕಾ ಈಗಲೇ? ಬಿಡ್ರಿ, ಒಪ್ಕೋತೀನಿ, ಹೆಂಡತಿ ಹೋಗಿ.
ಇನ್ನು ಮಿಂಚು ಕೂಡ ತಾನು ದಿಕ್ಕಿಲ್ಲದ ಅಸಹಾಯಕಿ ಅಂತಾನು, ದಪ್ಪ ಇದ್ದೀನಿ ಅನ್ನೋ ಕೀಳರಿಮೆಯಿಂದಾನು ಈತನ ಬಗ್ಗೆ ಎಲ್ಲಾ ಸತ್ಯ ಗೊತ್ತಿದ್ರೂ ಇಂಥವನ ಜೊತೆಗಿರುವಂತಹ ಪ್ರಯತ್ನ ಮಾಡಿದ್ದು ಈತನಿಗೆ ಇನ್ನಷ್ಟು ಸದರವನ್ನ ಹುಟ್ಟಿಸಿತ್ತು. ಜೊತೆಗೆ ಸುಲಭವಾಗಿ ಬಳಸ್ಕೊಳ್ಳೋದಕ್ಕೆ ಅವಕಾಶವನ್ನ ನೀಡಿತ್ತು. ಇಂಥವನು ಇನ್ನೇನಾದ್ರೂ ಸಿನಿಮಾ ಗೆದ್ದು ಹೀರೋ ಆದ್ರೆ ಅದಿನ್ನೆಷ್ಟು ನಟಿಯರ ಜೀವನಕ್ಕೆ ಬೆಂಕಿ ಇಡ್ತಾನೋ ಗೊತ್ತಿಲ್ಲ. ಇಂತಹ ದುರಹಂಕಾರಿಗಳಿಗೆ ಕಾನೂನು ಸರಿಯಾದ ಕ್ರಮವನ್ನ ತೆಗೆದುಕೊಳ್ಳದೆ ಹೋದ್ರೆ ಅದರ ಪರಿಣಾಮ ನೇರವಾಗಿ ಸಮಾಜದ ಮೇಲೆ ಬೀಳೋದ್ರಲ್ಲಿ ಯಾವುದೇ ಅನುಮಾನವೇ ಇಲ್ಲ.